ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ರಮ್ಯ ನವೀನ್. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಆರ್ಯನ್ಗೆ ಕಿವಿ ಚುಚ್ಚಿಸ್ತಾ ಇದ್ದೀವಿ. ಎಷ್ಟು ಅಳ್ತಾನೋ ಏನೋ ಗೊತ್ತಿಲ್ಲ. ಇವನಂತೂ ಸಿಕ್ಕಾಪಟ್ಟೆ ಒಂದು ಜಸ್ಟ್ ಒಂದು ಕ್ಲಿಪ್ ಹಾಕಿಸ್ಕೊಳ್ಳೋದಕ್ಕೇನೆ ತುಂಬಾ ಹಿಂಸೆ ಮಾಡ್ತಾನೆ. ಇನ್ ಕಿವಿ ಚುಚ್ಚಿಸ್ಕೊಳ್ಳೋದು ಅಂದ್ರೆ ಏನ್ ಕತೆನೋ ಗೊತ್ತಿಲ್ಲ. ಹಾಯ್ ಮಾಡು. ಹಾಯ್.
ಹಾಯ್.
ರಾಖಿ ಕಟ್ಟಿಸ್ಕೊಂಡಿದ್ದಾನೆ ಚಿಂಟು ಹತ್ರ ಅಲ್ಲ ಮಗ್ನೆ. ಇದು ಆಕ್ಚುಲಿ ಅವನು ಕಾಲ್ ಬಳೆ ಏನ್ ಹಾಕಿದ್ದಾನೆ ಇದು.
ಮಮ್ಮಿ ನನ್ನ ರಾಕಿ.
ಹಾ, ನಿಂಗೂ ಕಟ್ಟಿದ್ದಾಳೆ ಅಕ್ಕ. ಇದು ನಮ್ಮ ಸಬ್ಸ್ಕ್ರೈಬರ್ಸ್ ಅವರು ನನಗೆ ಪ್ರೆಗ್ನೆನ್ಸಿಯಲ್ಲಿ ಇದು ಏನು ಸ್ಯಾರಿ ಕಳ್ಸಿದ್ರು. ಸ್ಯಾರಿ ಮತ್ತೆ ಹೂವು ಹಣ್ಣು ಎಲ್ಲ ಕಳ್ಸಿದ್ರಲ್ಲ ಅವರು.
ಹ್ಞೂ,
ಎಲ್ಲಿಯವರು ನವೀನ್?
ಹೊಸಕೋಟೆ.
ಹೊಸಕೋಟೆ. ಅವ್ರು ಆಕ್ಚುಲಿ ಇವನ್ನ ನೋಡ್ಬೇಕು ಅಂತ ಅಂದ್ಬಿಟ್ಟು ಬಂದಿದ್ರು. ಮೈಸೂರಲ್ಲಿ ಯಾವುದು ಮ್ಯಾರೇಜ್ ಇತ್ತು ಅಂತ ಅಂದ್ಬಿಟ್ಟು. ಅವಾಗ ಹಾ ಅವಾಗ ಇವನಿಗೆ ಇದು ಬೆಳ್ಳಿದು ಕಾಲ್ ಬಳೆ ಮತ್ತೆ ಇವನಿಗೆ ಡ್ರೆಸ್ಸು, ಡ್ರೆಸ್ ಸ್ವಲ್ಪ ದೊಡ್ಡದಾಗುತ್ತೆ, ಅದಕ್ಕೆ ಇನ್ನೊಂದು ಸ್ವಲ್ಪ ದಿನ ಹಾಕ್ಬೋದು, ಅದನ್ನ ಹಾಗೆ ಇಟ್ಟಿದ್ದೀನಿ.
ನವೀನ್ ಸರ್ ಆ್ಯಂಡ್ ಅವ್ರ ವೈಫು. ಹ್ಞೂ ಹ್ಞೂ
ಇವನ್ನ ನೋಡ್ಕೊಂಡು ಮುದ್ದಾಡ್ಕೊಂಡು ಹೋದ್ರು ಅವತ್ತು. ನಾನು ಅದನ್ನ ಹಾಗೆ ಅವರಂದ್ರೆ ನಂಗೆ ವಿಡಿಯೋದಲ್ಲೆಲ್ಲ ತೋರಿಸ್ಬಿಡಿ ರಮ್ಯಾ, ಅದೆಲ್ಲ ಏನು ಬೇಡ ಅಂತ ಹೇಳಿದ್ರು. ಹಾಗಾಗಿ ನಾನು ಸ್ಟಾರ್ಟಿಂಗ್ ಅವ್ರ ಸ್ಯಾರಿ ಕಳಿಸ್ದಾಗ್ಲೂ ನಾನು ಅವ್ರ ಹೆಸರೆಲ್ಲ ಹೇಳಿರ್ಲಿಲ್ಲ, ಅವ್ರ ಹೆಸರೆಲ್ಲ ಹೇಳೋದು ಬೇಡ ಅಂತ ಅಂದಿದ್ರು. ಎಷ್ಟು ಪ್ರೀತಿ ಕೊಡ್ತೀರಾ, ಒಂಥರ ನಮ್ಮನ್ನು ಫ್ಯಾಮಿಲಿ ತರನೇ. ಅವ್ರು ಬಂದು ಒಂದಷ್ಟೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಎಲ್ಲ ಹೋದ್ರು. ಯಾಕೆ ಮಗನೇ
ಇದ್ದಕ್ಕಿದ್ದಂತೆ ಏನಾಯ್ತು?
ಇತ್ತೀಚೆಗೆ ಸ್ವಲ್ಪ ಅಳದ್ ಜಾಸ್ತಿ ಮಾಡ್ಕೊಂಡವನೆ ಅಲ್ಲ ಆರ್ಯ? ಯಾಕೆ ಯಾಕೆ ಏನಾಗದ್ ನೋಡು. ಸೊ ಈಗ ಹೊರಡ್ಬೇಕು ನಾವು. ಇವನ್ಗೆ ಕಿವಿ ಚುಚ್ಚಿಸೋದಕ್ಕೆ ಹೋಗ್ತಾರದು ಹೇಳಿದ್ನಲ್ಲ ನಾನು ಲಾಸ್ಟ್ ಅಕ್ಷಯ ತೃತೀಯದಲ್ಲೇನೆ ಈಗ ಅವನಿಗೆ ಓಲೆ ತಗೊಂಡ್ ಬಂದು ಇಟ್ಟಿದ್ದೆ. ಬಟ್ ಫಿಫ್ತ್ ಮಂತಿಗೆ ಚುಚ್ಚಿಸಕ್ ಆಗಿರ್ಲಿಲ್ಲ. ನೋಡೋಣ, ನಾವು ದೀಪಕ್ ಜುವೆಲ್ರಿಗೆನೆ ಹಾ ಐದು ತಿಂಗಳಿಗೆಲ್ಲ ಅವ್ನಿಗೆ ಚುಚ್ಚಿಸ್ಬಿಟ್ಟಿದ್ವಿ.
ನಮ್ಮ ಅಕ್ಕನೂ ಬೇಗ ಚುಚ್ಚಿದ್ರಲ್ವ? ಬಟ್ ಅಲ್ಲಿ ನಮ್ಮ ಅದೇ
ಇವನು ಇನ್ನೂ ಕ್ಯೂಟಾಗಿ ಕಾಣ್ತಿದ್ನೇನೋ
ಇಲ್ಲ
ನಮ್ಮ ಇವರು ದೀಪಕಣ್ಣ ಈ ಸಲ ಊರಿಗೆ ಹೊರಟೋಗ್ಬಿಟ್ಟಿದ್ರು ಇವ್ನಿಗೆ ಐದು ತಿಂಗಳಿದ್ದಾಗ.
ಕಿವಿ ಚುಚ್ಚಿಸಿದ್ರೆ. ಹಾ, ನಾವು ಅವ್ರ ಹತ್ರನೇ ಚುಚ್ಚಿಸ್ಬೇಕು ಅಂತ ಅಂದ್ಬಿಟ್ಟು.
ಸೊ ಹಾಗಾಗಿ ನಾವು ಚುಚ್ಚೋಕ್ಕಾಗಿಲ್ಲ. ಯಾಕೆಂದ್ರೆ ನಾವು ಫಸ್ಟ್ ಟೈಮ್ ಇವ್ನು ಚುಚ್ಚಿದಾಗ ಸ್ವಲ್ಪನೂ ನೋವಾಗ್ದಂಗೆ ಚುಚ್ಚಿದ್ರು. ಸೊ ಅದಕ್ಕೆ ನಾವು ಬೇರೆಯವ್ರ ಹತ್ರ ಹೋಗೋದಕ್ಕೆ ಸ್ವಲ್ಪ ಭಯ.
ಆರ್ಯ ಯಾಕೆ ಕಂದ
ಇರು ಮಗನೇ, ಇರು ಮಗನೇ. ಹ್ಞೂ, ಅವ್ನಿಗೇನು ಗೊತ್ತಾ, ಸುಮ್ಮನೆ ಎತ್ಕೊಂಡಿದ್ರೆ ಆಗಲ್ಲ, ಅವ್ನು
ಆಯೋ ಯಾಕೆ
ಸುತ್ತಬೇಕು?
ಸುತ್ತಬೇಕು ಅವನಿಗೆ.
ಹೋಗೋಣ ಇರು, ಹೋಗೋಣ ಹೋಗೋಣ ಹೋಗೋಣ. ಸೊ ಹಾಗಾಗಿ ಅಲ್ಲೇ ಚುಚ್ಚಿಸ್ಬೇಕು ಅಂತ ಈಗ ದೀಪಕ್ ಜ್ಯುವೆಲ್ರಿಗೆ ಅಲ್ಲಿ ದೀಪಕ್ ಬ್ರದರನ್ನೇ ಚುಚ್ಕೊಡ್ತಾರೆ.
ನೀವು ಒಂದು ಕೆಲಸ ಮಾಡಿ, ನೀವು ಬೀಗ ಹಾಕೊಂಡು ಬನ್ನಿ, ನನ್ನ ಪಾಪ ಎತ್ಕೊಂಡು ಕಾರ್ ಟರ್ನ್ ಮಾಡ್ತಾ ಇರ್ತೀನಿ.
ದೀಪ ಪೆತ್ತಲ ಮಮ್ಮಿ,
ಹ್ಮ್ ಹ್ಮ್ ಹ್ಮ್
ಹ್ಞೂ
ದೀಪ ಪೆತ್ತಲ.
ಹ್ಞೂ ನಾನು ದೀಪಕ್ ಬ್ರದರ್ ಅಂತಿರೋದು.
ಹಾ, ದೀಪಕ್ ಜ್ಯುವೆಲ್, ದೀಪಕ್ ಬ್ರದರಾ? ಹಾ ಹಾ ಹ್ಮ್ ಹಿಂದೆ ಕುತ್ಕೊಂತಾನಂತ.
ಕೀ ಇದೆ ಎರಡು ಮೆಟ್ರಲ್ಲಿ. ಹ್ಞೂ, ಅವ್ನು ಹಿಂದೆನೆ ಅಂತೆ. ಅವ್ನು ಹಿಂದೆ.
ಆರ್ಯನ್ ಕೊಡಿ ನನ್ನ ಹತ್ರ.
ಮಮ್ಮಿ ತೀಪೆ ಪತ್ತಲ್ಲ ಏಬೇಕಾ?
ಚಿನ್ನಿ, ಇದು ಇಟ್ಕೊಂತೀಯಾ? ಅಲ್ಲಿಂದ ಇಡು ಸೀಟ್ ಮೇಲೆ.
ಈ ಪುಷ್ ಬಟನ್ ಕಾರ್ಗಳಿದ್ರೆ ಜೇಬಲ್ ಕೀ ಕೀ ಇಟ್ಕೊಂಡಿದ್ರೆ ಸಾಕು, ಹೊರಗಡೆ ಲಾಕು ಮಾಡೋದಕ್ಕೂ ಲಾಕು ಅನ್ಲಾಕ್ ಎಲ್ಲ ಇದ್ರಲ್ಲೇ ಆಗ್ಬಿಡುತ್ತಾ?
ಹ್ಮ್ ಕೊಡಿ ಅನ್ನ.
ಹಾ, ಕೀ ತೆಗಿಯಂಗಿಲ್ಲ, ಜೇಬಲ್ ಇಟ್ಕೊಂಡಿದ್ರೆ ಸಾಕು.
ಮಮ್ಮಿ ತೀಪೆ ಇಲ್ಲಿ ಹಿಂದೆ.
ಅಥರ್ವ ಎಲ್ಲಿದ್ಯಾ ನೀನು? ಹ್ಮ್ ಆಯ್ತು, ಇರು ಮಗನೇ ಆರ್ಯ. ಇವನಿಗೆ ಸಾಕ್ಸ್ ಹಾಕೊಳ್ಳಿಲ್ಲ, ಶೆಕೆ ಇದೆ.
ಹ್ಮ್ ತುಂಬಾ ಶೆಕೆ.
ನಂಗೆ ಅಷ್ಟೇ ಅಷ್ಟೇ.
ನಿಂಗುನಾ?
ಬಟ್ ಏನ್ ಮಾಡೋದು, ಎ ಸಿನೂ ಹಾಕಂಗಿಲ್ಲ ಮಕ್ಳುಗಳು ಕರ್ಕ ಬಂದಾಗ.
ನಿಂಗೂ ಶೆಕೆ ಆಗ್ತಿದ್ಯಾ?
ಹ್ಮ್.
ಹ್ಮ್
ಮಾಮೂಲಿ ಇದೆ, ಹೈವೇಲೆ ಹೋಗ್ಬಿಡೋಣ ಅಲ್ವಾ?
ಹ್ಮ್
ಎಲ್ಲ ರೋಡ್ ಚೆನ್ನಾಗಿದೆ.
ಮೀನ್ ಸ್ವಲ್ಪ ಪಾಟ್ಸ್ ತರ್ಬೇಕು ನಾವು ಮನೆಗೆ.
ಹ್ಮ್ ಹೌದು.
ಏನಂದ್ರೆ ಇಲ್ಲಿ ನಾವು ಆ ಬೇರೆ ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಮಾಡಿ ನವೀನ್ ಆ, ಮನೆ ಕಟ್ಟಿದ್ವಿ, ಬಟ್ ಅದನ್ನ ಡೆಕೋರೇಟ್ ಮಾಡ್ಲಿಕ್ಕೂ ನಮಗ್ ಟೈಮ್ ಇಲ್ಲ.
ಹ್ಮ್ ಹ್ಮ್
ಜೊತೆಗೆ ಅದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಅಲ್ವಾ ನವೀನ್?
ಹ್ಮ್
ಬಟ್ ಮನೆ ಚೆನ್ನಾಗಿರುತ್ತೆ, ನೀಟಾಗಿ ಇಟ್ಕೊಂಬೋದು. ಅದೆಲ್ಲ ಸ್ವಲ್ಪ ಇನ್ವೆಸ್ಟ್ ಮಾಡಿದ್ರು ತುಂಬಾ ಚೆನ್ನಾಗಿ.
ಹೌದು,
ಆ ಇದ್ರದ್ದು ಸ್ಟೇರ್ ಕೇಸ್ ಕೆಳಗಡೆ ಐತಲ್ಲ ನವೀನ್,
ಅದನ್ನು ಡೆಕೋರೇಟಿವ್ ಮಾಡ್ಬೇಕು ಅಂತ ಅನ್ಕೋತಿದೀವಿ, ಮಾಡೋಕ್ಕೆ ಆಯ್ತಿಲ್ಲ.
ಅದನ್ ಯಾವ್ದೋ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ನಂಬರ್ ಇತ್ತಲ್ಲ, ಅದನ್ನ ಹಾಕಿ ಕಾಲ್ ಮಾಡು ಅವ್ರಿಗೆ.
ಹ್ಮ್ ಮಾಡ್ತೀವಿ, ಮಾಡ್ತೀನಿ ರಮ್ಮಿ,
ಅದ್ ಮಾಡಿದ್ರೆ ಒಂದ್ ಅದೊಂದ್ ಸ್ವಲ್ಪ ಇದಾಗುತ್ತೆ. ಮತ್ತೆ ಸ್ವಲ್ಪ ನಾನು ಇದ್ರಲ್ಲಿ ಅಮೆಝಾನ್ ಮತ್ತೆ ಇದ್ರಲ್ಲಿ ಫ್ಲಿಪ್ಕಾರ್ಟ್ ಅಲ್ಲಿ ಸ್ವಲ್ಪ ಒಂದಷ್ಟು ನೋಡ್ಬಿಟ್ಟು ಬುಕ್ ಮಾಡ್ತೀನಿ, ಆರ್ಡರ್ ಮಾಡ್ತೀನಿ.
ಬುಕ್ ಮಾಡಿ. ಹ್ಞೂ
ಒಂದಷ್ಟು ತರೋಣ, ಸ್ವಲ್ಪ ಅದ್ರ ಬಗ್ಗೆನೂ ಗಮನ ಕೊಡೋಣ.
ಖಂಡಿತ.
ಗೊತ್ತಿಲ್ಲ ಇವನು ಅಳ್ತಾನ, ಅಳದಂತೂ ಅತ್ತೆ ಅಳ್ತಾನೆ. ಅವ್ನ್ ಸ್ವಲ್ಪ ಏನು ಒಂಚೂರು ಟಚ್ ಮಾಡಂಗಿಲ್ಲ ಆ ತರ ಇವಂದು.
ಆ ಮಮ್ಮಿ ಸುಮ್ಮನೆ ಅಂತಾನ.
ಹ್ಞೂ
ಸುಮ್ನೆ ಅಳೋದಲ್ಲ, ಅವನ್ಗೆ ಕಿವಿ ಚುಚ್ಚುತ್ತಾರೆ ಮಗ್ನೆ.
ಹ್ಞೂ
ಹ್ಮ್.
ಹಾ ಅಳ್ತಾನೆ ಅದಕ್ಕೆ ಆರ್ಯ.
ಹ್ಮ್.
ನೋಡೋಣ ಏನ್ ಮಾಡ್ತಾನೆ, ಅಳ್ತಾನ. ಅಪ್ಪ ನನ್ಗೆ ಒಂಥರ ಆಗುತ್ತೆ. ಜಸ್ಟ್ ಒಂದು ಇಂಜೆಕ್ಷನ್ ಅಲ್ಲಿ ಹಿಂಗ್ ಚುಚ್ಚಿದ್ರೇನೆ ನೋವಾಗುತ್ತೆ, ಇನ್ ಈಗ ಹಾಕೊಂಡ್ ಅದ್ರಲ್ಲೇನೆ.
ಹ್ಞೂ
ಅದು ಏನ್ ಗೊತ್ತಾ, ಸ್ಟಡ್ಸ್ ತರದ್ದು ಚೆನ್ನಾಗಿರುತ್ತೆ.
ಹ್ಞೂ
ಆದ್ರೆ ಆ ಈಗ ಮಕ್ಳಿಗೆ ಅಟ್ ಪ್ರೆಸೆಂಟ್ ಆ ತರ ಗುಂಡುದು ಏನಂತಾರೆ, ಆ ಕೊಂಡಿ ಏನಂತಾರೆ ಅದಕ್ಕೆ, ಕೊಂಡ್ಲಿ, ಹಾ ಅದನ್ನ ಹಾಕಿದ್ರೇನೆ ಚೆನ್ನಾಗ್ ಕಾಣತ್ತೆ ಅಂತ ಅನ್ಬಿಟ್ಟು ಅದೇ ತರದನ್ನ ತಗೊಂಡಿದ್ದು ನಾನು.
ಕೊಂಡ್ಲಿ ಕೊಂಡ್ಲಿ.
ಹೇಳಿದ್ನಲ್ಲ ಅವಾಗ್ಲೇ ಅಕ್ಷಯ ತೃತೀಯದಲ್ಲಿ ಒಟ್ಟಿಗೆ ತಗೋಬಿಟ್ಟೆ. ಇವಾಗ ಟೈಮ್ ಬಂತು ಅನ್ಸುತ್ತೆ ಇವ್ನಿಗೆ ಚುಚ್ಚಿಸೋದಿಕ್ಕೆ.
ಹೌದು, ಮಕ್ಕಳು ಚಿಕ್ಕವರಿದ್ದಾಗ ಚುಚ್ಚಿದಾಗ ಇನ್ನೂ ಬಲ್ತಿರಲ್ಲ ಕಿವಿಗಳು, ಅಷ್ಟೊಂದು ನೋವಾಗಲ್ಲ.
ಅಂದ್ರೆ ಅಷ್ಟೊಂದು ನೋವಾಗಲ್ಲ ಅಂತಾರೆ.
ಸ್ವಲ್ಪ ತಿಂಗಳುಗಳು ಕಳೀತಾ ಕಳೀತಾ ಅದು ಸ್ವಲ್ಪ ಮಕ್ಕಳು ಬೆಳವಣಿಗೆ ಆಗುತ್ತಲ್ಲ, ಅದಕ್ಕೆ ಈಗ ಭಯ ನನಗೆ
ಹ್ಮ್
ಪಪ್ಪ ನಂಗೆ ಅಷ್ಟೇ
ಸ್ವಲ್ಪ.
ಏನಿಲ್ಲ, ಇವಾಗ್ಲೂ ಏನೋ ಇದಾಗಲ್ಲ.
ನೋವು ಮಾಡ್ತದಲ್ಲ.
ಅದಾದರೂ ನಮಗೂ ನೋಡು ಕಿವಿ ಸಾಫ್ಟೇ ಇರುತ್ತೆ, ಸಾಫ್ಟೇ ಇರುತ್ತೆ ಏನಿಲ್ಲ.
ಹ್ಮ್
ಬಟ್ ಅನ್ಸೋದು ಹಾಗೆ ನಮಗೆ.
ಪಪ್ಪ
ಹೇಳಪ್ಪ.
ಕಿವಿಯಲ್ಲಿ ನೋಡ್ತೈತೆ.
ಯಾಕೆ ಮಗ್ನೆ?
ಸ್ಕೂಲಲ್ಲಿ ಅದಕ್ಕೆ ಟೇಬಲ್ ಹೋಗ್ತಾರೆ.
ಟೇಬಲ್ ಹೊಡ್ಕೊಂಡಂತ.
ಟೀ ಟೇಬಲ್ ಹೊಡ್ಕೊಂಡಲ್ಲ ಅದಕ್ಕ?
ಹಾ.
ಆಯ್ತು ಬಿಡು ಮಗ್ನೆ. ಅದಕ್ಕೆ ಔಷಧಿನೇ ಹಾಕ್ಸ್ಕೊಳಲ್ವಲ್ಲ ನೀನು? ಹಾ, ಹಾಕಿಸ್ಕೊಂಡಿಲ್ಲ ಇವತ್ತು.
ಅದಕ್ಕೂ ಅಳೋದು. ಬೆಳಿಗ್ಗೆ ಹಚ್ಚಿಸ್ಕೊಂಡ.
ಪಾಪ ಬೇಡ ಪಾಪ ಅಂತ ಸುಮ್ಮನೆ.
ನೋವು ಕಡಿಮೆ ಆಗೈತೆನೋ.
ಆರ್ಯ ಹೋಗ್ತಾ ಹೋಗ್ತಾ ನಿದ್ರೆಗೆ ಹೊಟ್ಟೋಗ್ಬಿಟ್ಟಿದ್ದ. ಅಂದರೆ ಕಾರಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಅವ್ನು ಆಲ್ಮೋಸ್ಟ್ ಮಲ್ಕೊಂಡೇ ಇರ್ತಾನೆ. ಅದೊಂಥರ ಅಲಕ್ತಂಗೆ ಆಗುತ್ತಲ್ವ, ನಿದ್ದೆ ಮಾಡಿಬಿಡ್ತಾರೆ ಮಕ್ಕಳು. ಅವ್ನು ನಿದ್ದೆ ಮಾಡದೆ ಏನಾದರೂ ಕಾರ್ ಏನಾದರೂ ಮೂವ್ ಆಗ್ತಾ ಇದ್ದರೆ ಆರಾಮಾಗಿರ್ತಾನೆ. ಕಾರ್ ಮೂವ್ ಆಗದೆ ಸ್ಟಾಪ್ ಮಾಡಿದರೆ ಬ್ರೇಕ್ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾನೆ. ಆ ಥರ ಆರ್ಯ ಹೊರ್ಗಡೆ ಕರ್ಕೊಂಡು ಹೋದಾಗ. ಸೊ ಈಗ ಆಲ್ಮೋಸ್ಟ್ ನಾವು ಚಿಕ್ಕಳ್ಳಿಗೆ ಬಂದ್ವಿ, ಶ್ರೀ ದೀಪಕ್ ಜ್ಯುವೆಲ್ರಿ. ಈಗ ಕಾರ್ ಪಾರ್ಕ್ ಮಾಡಿಬಿಟ್ಟು ಆರ್ಯನ ಕರ್ಕೊಂಡು ಹೋಗ್ಬೇಕು. ಅಳ್ತಾನೆ ಅನ್ನೋದೇ ಒಂಥರ ಟೆನ್ಷನ್ನು. ಆದರೂ ಏನು ಮಾಡೋದು, ಅದು ಈ ಟೈಮಲ್ಲಿ ಮಕ್ಳಿಗೆ ಏನೇನೆಲ್ಲ ಮಾಡ್ಬೇಕು ಅದನ್ನೆಲ್ಲ ಮಾಡಬೇಕಲ್ವ. ಸೊ ಅದು ಕಿವಿ ಚುಚ್ಚಿಸಿದಾಗ ಮಕ್ಕಳು ಒಂಥರ ಮುದ್ದು ಮುದ್ದಾಗಿ ಕಾಣ್ತಾರೆ, ಅದು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು.
ಅವರ ನಮಸ್ಕಾರ. ಬಡವರ ಮನೆಗೆ ಭಾಗ್ಯ ಬಂತು. Thank you very much for coming. ठीक है, तीन करोड़ रुपया कैश जा लाख रुपया अपन के दीपक सब अपने मांग कर रियो है पांच सौ मुड़ो लेने जाओ अपने माल दे और ಇಡ್ಕವ ಈಗ ಇಡ್ಕವ ಕೊಡಿ.
ಇವತ್ತು ಒಂದಿನ ಅವನೇ ಹಂಗೆ ಆಗ್ಲಿ. ವಾಪಸ್ ಮಾಡ್ತೀನಿ.
ಕಟಿಂಗ್ ಪ್ಲೇಸ್ देना ಭಯ್ಯ.
ನಾನು ತಗೊಳ್ಳ ವಿಡಿಯೋ
ಬಟ್ಟೆ ಸರಿಯಾಗಿ ಹಿಡ್ಕೊ, ಬಿಗಿಯಾಗಿ.
ಯೂಟ್ಯೂಬ್ ತಗೋತೀನಿ ನಾನು.
ಓಯ್,
ಭಾಳ ಇದೆ ನವೀನ್, ನೀನು ಅವ್ನು ಇಟ್ಕೊಬೇಕನ್ಸುತ್ತೆ.
ಚೆನ್ನಾಗಿ ಅಲ್ತವನಲ್ವಾ? ಹಾ,
ಹಾಂ, ಊರ ಹಚ್ಚಿ ಹಿಡಿದ್ಬಿಟ್ಟ
ಇಟ್ಕೊ ಕಟಿಂಗ್
ಆಯ್ತು.
ಸಖತ್ತಾಗಿ ಅಲ್ತವನ.
ಆಯ್ತು.
ಬಂಟು. ಅಯ್ಯಯ್ಯಪ್ಪ,
ಓಯ್, ಗುಡ್ ಬಾಯ್. ಅಲ್ಲಾಡ್ಬಾರ್ದು, ಕಿಡ್ನಾಪ್ ಮಾಡ್ಬಿಡ್ತೀವಿ.
ಆಯ್ತು ಆಯ್ತು ಆರ್ಯ, ಆಯ್ತು ಆಯ್ತು ಮಗ್ನೆ, ಆಯ್ತು ಆಯ್ತು ಆಯ್ತು.
ಆರ್ಯ
ಆಗೋಯ್ತಪ್ಪ, ಆಗೋಯ್ತವ,
ಆಗ್ಲಿಲ್ಲ, ನೀನು ಅಳು ಆರ್ಯ ಒಂಚೂರು.
ಆಗೋಯ್ತು ಮಗ್ನೆ, ಆಯ್ತು ಆಯ್ತು.
ಆಗೋಯ್ತು ಮಗನೇ.
ಆಯ್ತು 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 ಆಯ್ತು. ಹೋಗೋಣ ಹೋಗೋಣ.
ಹೋಗೋಣ
ಫುಲ್ ಬಲ
ಆಯ್ತು.
ಹೋಗೋಣ ಪಾಪ. ಆಯ್ತು ಆಯ್ತು ಆಯ್ತು.
ಉಪಯೋಗಿಸ್ಬಿಡ್ತಾನಲ್ವಾ? ಫುಲ್ ಬಲನ ಉಪಯೋಗಿಸ್ತಾನೆ.
ನಂಗೆ ಸ್ವಲ್ಪ ಆಯ್ತಮ್ಮ.
ಸ್ಟ್ರಾಂಗ್ ಇರಬೇಕು ಮಕ್ಕಳು.
ಆಯ್ತಲ್ಲ.
ಏ ಫೈಟರ್.
ಅನ್ನದೆ कोई बात नहीं.
ಆರ್ಯ, ಆರ್ಯ, ಯಾರು ಯಾರು?
ಯಾರಮ್ಮ?
ನಾನಲ್ಲಪ್ಪ, ನಾನಲ್ಲಪ್ಪ, ನಾನಲ್ಲ ಮಮ್ಮಿ.
ಕೊಬ್ಬರಿ ಎಣ್ಣೆ ಹಾಕಿ ಅಲ್ಲಿ.
ತಾಯಿ ಮನೆಗೆ ಹೋಗಿ ಒಂಚೂರು ಕೊಡಲ್ಲ,
ಆರ್ಯ, ಏನಾಯ್ತಪ್ಪ?
ಹಾ, ಏನು?
ಮನೆಗೆ ಹೋಗಿ ಎದೆ ಹಾಲು ಹಾಲು ಪಾಪಗೆ ಸಂಜೆ ಮೇಲೆ ಕೊಬ್ಬರಿ ಎಣ್ಣೆ ಹಾಕಿ, ನೋವಾಗಲ್ಲ, ಗಾಯ.
ಏನಾಯ್ತು? ಏನಾಯ್ತು?
ಹಾಕಿ ಎದೆ ಅಲ್ಲಿ ಇವಾಗ ಹೋಗಿ ಹಾಕಿ. ಸಂಜೆ ನಾಳೆ
ಕೊಬ್ಬರಿ ಎಣ್ಣೆ ನೋವಾಗಲ್ಲ, ಗಾಯ ಆಗಲ್ಲ, ತುಂಬಾ ಚೆನ್ನಾಗಿದೆ.
ಕೊಬ್ಬರಿ ಎಣ್ಣೆ
ಹಾಂ ಹಾಂ ಹಾಂ
ಯಾಕೆ ಯಾರು ಯಾರು
ಆಗೋಯ್ತಲ್ಲ, ಆಯ್ತು ಆಯ್ತು.
ಇದು ಮಾಡಿ.
ಹ್ಞೂ.
ಇದು ಕೇಂದ್ರ ಕೊಟ್ಬಿಡವ ಆಯ್ತಾ? ಇದು ಒಂದು ವಯಸ್ಸಾಗಿರೋ ಅಜ್ಜಿ ಕೊಡ್ತೀನಿ. ಭಯ್ಯ ತಗೊಳ್ಳಿ ಅವ, ಇದು ವಯಸ್ಸಾಗಿರೋ ಅಜ್ಜಿ ಕೊಡ್ತೀನಿ. ದಿನ ತಗೊಳ್ಳಿ ಅಂತ ತಟ್ಟೆ ತಗೊಂಡು ಸುಜಾತ ಆಮೇಲೆ ನಿಂದೇನಾ?
ಫೈನಲಿ ಆರ್ಯ ಕಿವಿ ಚುಚ್ಚಿಸ್ಕೊಂಡ ಪಾಪ ಅತ್ತ. ಹ್ಮ್, ಆಯ್ತು ಮೊನ್ನೆ ಆಯ್ತು. ಸ್ಟ್ರಾಂಗ್ ನನ್ ಮಗ ಅಲ್ಲ ಆರ್ಯ? ಆರ್ಯ ಓಯ್ ನವೀನ್, ಅಲ್ಲಿ ಇದ್ರಲ್ಲಿ ರಬ್ಬರ್ ಬ್ಯಾಂಡ್ ತಗೊಳ್ಳಿ ನವೀನ್, ಜುಟ್ಟ ಕಣ ಅವನ್ಗೆ ಶೆಕೆ ಆಗುತ್ತೆ. ಅಲ್ಲಿ ಬ್ಯಾಂಗಲ್ ಸ್ಟೋರಲ್ಲಿ ಎಲ್ಲಾದ್ರೂ ಅದೇ ಇದ್ರಲ್ಲಿ ಎಸ್ ವಿ ಪಿ ನಗರ್ ಚೆನ್ನಾಗಿ ಕಾಣ್ತಾನೆ ಈಗ.
ಹಾಯ್ ಬಂಟಿ,
ಫ್ರೆಂಡ್ಸ್, ಕಿವಿ ಚುಚ್ಚಿಸ್ಕೊಂಡು ಬಂದ್ವಿ ಅವನಿಗೆ ಅಂತ ನಾನು ಏ ಒಡ್ಕಂತಿಯಲ್ಲ ಮಗ್ನೇ. ಇಲ್ಲಿ ಈ ಥರ ಕ್ಲಿಪ್ಸ್, ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ ಬರುತ್ತೆ ಇದರಲ್ಲಿ, ಅದನ್ನು ತಗೊಬಂದಿದ್ದೀನಿ ನೋಡಿ. ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ, ಎಷ್ಟು ಪುಟಾಣಿ ಇದು ಕ್ಲಿಪ್ಸ್ ಗೊತ್ತಾ ಇದು. ಇದು ಮತ್ತು ಈ ಥರ ರಬ್ಬರ್ ಬ್ಯಾಂಡ್ಸ್, ಇದು ಅವನಿಗೆ ಪೇನ್ ಆಗಲ್ಲ ಈ ಥರದ್ರೆಲ್ಲ ಹಾಕಿದ್ರೆ. ಮತ್ತು ಇದು ಸೊ ಚಿಕ್ಕ ಚಿಕ್ಕದು ಸಿಕ್ತು, ಇವತ್ತು ಹಾಕ್ಲೇಬೇಕು ಅವನಿಗೆ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ. ಈಗ ಜುಟ್ಟಾಕ್ತೀನಿ ಈಗ. ಅಲ್ಲ ಮಗ್ನೆ ಆರ್ಯ,
ಮುಖ ಕೊಡ್ಕೊಬಿಟ್ಟಿಯಾ ಪಾಪು?
ಹೆಣ್ಮಕ್ಳಿಗೆ ಹಿಂಗೆ ಇದ್ದಿದ್ರೆ ನನ್ನ ಥರನೇ ನೋಡು ಇಲ್ಲಿ ಸ್ಟ್ರೇಟ್ ಹೇರು.
ಸೇಮ್ ಕೂದಲು ನಿನ್ ರೀತಿನೇ ಕೂದಲು, ಕೂದಲು ಫೈನ್ ಆಗದೆ.
ನಂದಂತೂ ಈಗ ಕೂದಲು ಫುಲ್ಲು ಕೆಂಚಗಾಗ್ತೈತೆ, ಕಲರ್ ಹಾಕ್ತಿದ್ದೀನಿ ಏನೋ ಅನ್ನೋ ಥರ.
ಯಾಕೆ ಹೆಚ್ಚೋದೇನಿಲ್ಲ, ಎಣ್ಣೆ ಹಾಕು,
ಏ ಅಮ್ಮ, ಟೈಮೇ ಆಗಲ್ಲ ಕಣಮ್ಮ.
ಕಪ್ಪಾಯ್ತದೆ ಎಣ್ಣೆ ಹಾಕು. ಅವನದೊಳ್ಳೆ ರೇಷ್ಮೆ ಇರಂಗದೆ ಕೂದಲು,
ನೋಡಲ್ಲಿ ಹಿಂಗೆ ತೆಗೆದ್ರೆ ಆಗ್ಲೇ ಹಿಂಗೆ ಬಂದ್ಬಿಟ್ಟಿರುತ್ತೆ.
ಭಾಳ ಚೆನ್ನಾಗದೆ.
ಹಾಯ್ ಆರ್ಯ.
ಸೆಂಟ್ರಿಗಿದ್ಯಾ?
ಅದೇನ್ ಕೊಟ್ಟಿದ್ರ ಅಡಾಡ್ಸಕ್ಕೆ?
ಅಪ್ಪ ಒಡ್ಕತಿಯ ಕಂದನು, ನನಗೆ ಭಯ ಐತೈತೆ.
ಸುಮ್ಮನಿರು ಪಾಪು. ಹುಡುಗನ್ ತಗೊಂಡೋಗಿ ಹುಡುಗಿ ಮಾಡ್ತಾ ಇದ್ರ ಈಗ. ಆ
ಏಯ್ ಸುಮ್ಮನಿರಲ್ಲ ಈಗ. ಅಲ್ಲಿ ನೋಡಿ ನೋಡ್ ನೋಡ್ ನೋಡಿ ಫ್ರೆಂಡ್ಸ್, ನೋಡಿ ಇವನ್ನ ಎಷ್ಟು ತುಂಟ ಅಂದ್ರೆ ಇವನು ಗುಂಡ.
ಇರು ಪಾಪು.
ಸುಮ್ಮನೆ ಈ ಕಾಲಕ್ಕೆ ಹಾಕಲ್ಲ ಅದು ಬಿಟ್ಟು.
ಒಂದಾಕು, ಎರಡು ಹಾಕಕ್ ಕಷ್ಟ ಆಯ್ತದೆ.
ಈ ಮಗುಗೇನು ದೊಡ್ಡ ಮಗುಗೆ ಕಷ್ಟ.
ದೊಡ್ಡದಕ್ಕೆ ಕಷ್ಟ ಚಿಕ್ಕದಕ್ಕಿಂತ.
ಏನಪ್ಪ ಏನಪ್ಪ ಹೇಳು, ಏನಕ್ಕೆ ಏನಕ್ಕೆ ಕಳ್ತಾ ಇದೀಯ ಆರ್ಯ?
ಅಲ್ಲಿ ನೋಡಿದ್ರೆ ಇವನು ಹೆಂಗಾಡ್ತಾನೆ ನೋಡಿ.
ಅಯ್ಯೋ ಎಲ್ಲ ಚಲ್ದ.
ಚುಚ್ಚಿ ಚುಚ್ಚಿ ಅಭ್ಯಾಸ ಆಗ್ಬಿಟ್ಟಿರ್ತದೆ. ಚಿಂಟು ಅಲ್ಲ, ಚಿಂಟು ಅಂತೀನಿ, ರಮ್ಯಾ.
ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಹ್ಮ್.
ಚುಚ್ಚದಾಗ ಮಾತ್ರ ಅತ್ತ ಅಷ್ಟೆ.
ನಮ್ಮ ಇಲ್ಲೊಂದೈತೆ ನೋಡು.
ಎರಡು ಹಾಕ್ಸ್ಕತಾನ ಇವನು.
ಒಂದಾಕು ಸಾಕು,
ತೋಳ,
ಒಂದಾಕದೆ ಕಷ್ಟ.
ನಂಗೆ ಎರಡು ಹಾಕಕ್ಕೆ ಇಷ್ಟ, ಬಟ್ ಆಗಲ್ಲ.
ಹಲೋ,
ಜಾನಿ ಜಾನಿ, ಅವನಿಗೆ ಗೊತ್ತಾಗ್ಬಿಡುತ್ತೆ ಅವನಿಗೆ ಏನೋ ಮಾಡ್ತವ್ರೆ ಅಂತ.
Yes papa, eating sugar.
ಕೊಡ್ತೀನಿ ಇರು, ಕೊಡ್ತೀನಿ ಇರು. ತೋತು. ಏನಪ್ಪ ಏನತ್ತರ್ವ
ನಮ್ಮನೆಗೆ ಬಂದ್ರಲ್ವಾ?
ಏನತ್ತರ್ವ
ಅದೇ ಅನ್ನ ಮೊಟ್ಟೆ ಸಾರವನ್ನ.
ಅತ್ತ ಆರ್ಯ. ನನ್ಗೆ ಇವ್ನಿಗೆ ಆರ್ಯ ಅಂತಾನೆ ಬರಲ್ಲ ನವೀನ್, ಅಥರ್ವ ಅಥರ್ವ ಅಂತಾನೆ ಬರುತ್ತೆ. ನೋಡಿ ಈಗ ಈಗ ಬ್ರೇಕ್ ಡ್ಯಾನ್ಸ್ ಶುರು ಆಗುತ್ತೆ.
Arya Arya Arya
ಬರ್ತೀಯ ಅಂತಂದ್ರೆ
ಹಿಂಗಿಂದನೇ ಬಂದ್ಬಿಡ್ತಾನೆ.
ಇನ್ನೂ ಒಂದು ಲೋಡ್ ಹೆಚ್ಚಿಗೆ ಇಡ್ತೀನಿ.
ಹ್ಮ್
Arya Arya ತಗೋ ಆರ್ಯ, ತಗೋ ಆರ್ಯ.
ಬಂದ್ರೆ ಫೋನ್ ಮಾಡು. ಹ್ಮ್, ಸರಿ.
ಮಕ್ಕಳು ಎಷ್ಟು ಸೈಲೆಂಟ್.
ಏಯ್ ಇಲ್ಲಿ ನೋಡಿ, ಇಲ್ಲಿ ನೋಡು
ಇಲ್ಲ ನೋಡಿ ನಮ್ಮ ಆರ್ಯ ಬೇಬಿನ.
ಆರ್ಯ. ಏನು ಆರ್ಯ?
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು. ಹ್ಮ್ ಕಂದ, ಮುದ್ದು ಕಂದ ಇದು ಕೃಷ್ಣ, ಕೃಷ್ಣ ಮುದ್ದು ಕೃಷ್ಣ. ಕ್ಲಿಪ್ಪು ಬಾಯ್.
ಏ ಡ್ರೆಸ್ ಚೇಂಜ್ ಮಾಡ ಒಂದು ಬಂಟದು.
ಅವನಿಗೆ ಬೇಕಂತ, ಅವನಿಗೆ ಬೇಕಂತ ಇರು.
ಆರ್ಯ ಅಥರ್ವ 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 ಆ ಕಡೆ ಹೋಗು ಮಗನೆ.
ಏ, ಅಥರ್ವ ಕಾಲ್ಗೆನೆಯ ಗೆಜ್ಜೆ
ಅಲ್ಲಿ ಮಮ್ಮಿ ಪಕ್ಕ ಹೋಗು, ಇಲ್ಲಿ ವಿಡಿಯೋ ಕಾಣಿಸ್ತೀಯ.
ಹಾ
ಅವನ್ ಕಾಲ್ಗೆ ಚೆನ್ನಾಗ್ ಕಾಣ್ತವೆ.
ಮಮ್ಮಿ ಪಕ್ಕ ಹೋಗಪ್ಪ, ವಿಡಿಯೋ ಕಾಣಿಸ್ತೀಯ.
ಈ ಕಡೆ ಬಾ ಕಂದ ನೀನು,
ಅವನ್ದು ಒಂಥರ ತುಂಗಾಲು.
ಇನ್ ಸ್ವಲ್ಪ ಹಿಂದೆ ಹೋಗು ಮಮ್ಮಿ ಪಕ್ಕ.
ಈ ಇಲ್ಲಿ ಬಾ ಕಂದ.
ನೀನು ಬ್ಯಾಂಗಲ್ ತೋರ್ಸು, ಆಯ್ತು ಬ್ಯಾಂಗಲ್ ತೋರ್ಸು ನಿಂದು.
ದಪ್ಪಕ್ಕಿದ್ರೆ ಯಾವ್ದಾದ್ರು ಮ್ಯಾಚ್ ಆಗೋದಂತೆ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗ್ ನೋಡು, ಅದನ್ನು ಕಿತ್ಕೋಬೇಕೀಗ ಅವನು. ಕೊಟ್ಬಿಡೋದೆ.
ಅಥರ್ವ ಹೊಟ್ಟೆ ಕಿಚ್ಚು ನಮ್ಮ ಅಥರ್ವಂಗೆ, ಬರೀ ಅವರಮ್ಮ ಅವನು ಚಿಕ್ಕ ಮಗನ ಎತ್ಕೊಂಡವನೆ ಅಂತ, ಅದಕ್ಕೆ ಇಷ್ಟ ತನಕ ಹಂಗೆ ಆಡ್ತಿದ್ದಾನೆ.
ಟ್ರೈ ಮಾಡ್ತಾನೆ.
ಓ ಹ್ಮ್.
ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಆರ್ಯನ್ಗೆ ಕಿವಿ ಚುಚ್ಚಿದಂಥ ವ್ಲಾಗ್. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.